ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಈಗ ಕೇಳಿ ಬರ್ತಾ ಇರುವಂತಹ ಸುದ್ದಿ ಏನು ಅಂದರೆ ಅದು ನವೆಂಬರ್ ಕ್ರಾಂತಿ. ಎರಡೂವರೆ ವರ್ಷದ ನಂತರ ಅಧಿಕಾರ ಹಸ್ತಾಂತರದ ಒಪ್ಪಂದ ಆಗಿದೆ ಅನ್ನುವಂತಹ ವಿಚಾರ ಬಹಳ ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಈಗ ಗೆಳೆಯರೆ, ಇಷ್ಟು ದಿನದವರೆಗೂ ಕೂಡ ಒಪ್ಪಂದ ಏನಾಗಿತ್ತು, ಯಾವಾಗ ಅಂದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ಗೆ ಬಹುಮತ ಬಂದು ಅಧಿಕಾರ ಹಿಡಿದಾಗ ಒಪ್ಪಂದ ಏನಾಗಿತ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಎರಡೂವರೆ ವರ್ಷ ಮಾತ್ರ ಒಪ್ಪಂದ, ಎರಡೂವರೆ ವರ್ಷದ ಒಪ್ಪಂದ, ಎರಡೂವರೆ ವರ್ಷದ ಒಪ್ಪಂದ ಅಂತಲೇ ಈಗ ಸುದ್ದಿ ಆಗ್ತಾ ಇತ್ತು. ಇವನ್ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಅದನ್ನೇ ಹೇಳಿದ್ರು, ಒಪ್ಪಂದ ಏನಾಗಿದೆ ಅನ್ನೋದು ನಮಗ್ ಗೊತ್ತಿಲ್ಲ, ಅವರವರೇ ಮಾತನಾಡಿಕೊಂಡಿದ್ದಾರೆ ಹೈಕಮಾಂಡ್ ಜೊತೆ ಅಂತ. ಇವನ್ ಬಿ ಕೆ ಹರಿಪ್ರಸಾದ್ ಅವರು ಕೂಡ ಈ ಹಿಂದೆ ಇದೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಗೆಳೆಯರೆ, ಈಗ ಆ ಒಪ್ಪಂದ ಏನಾಗಿದೆ, ಒಪ್ಪಂದದ ಅಸಲಿ ರಹಸ್ಯ ಏನು ಅನ್ನೋದು ಈಗ ಬಯಲಾಗಿದೆ. ಹಾಗಾದರೆ ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಗಿರುವಂತಹ ಒಪ್ಪಂದ ಏನು ಮತ್ತು ಆಗ ಯಾವ ಒಂದು ವಿಚಾರವನ್ನ ಮುಂದೆ ಇಟ್ಕೊಂಡು Siddaramaih ಮತ್ತು Dk Shivakumar ಅವರನ್ನ ರಾಜಿ ಮಾಡಿಸಲಾಯಿತು ಮತ್ತು ಮುಂದೆ ರಾಜ್ಯದಲ್ಲಿ ಏನಾಗಲಿದೆ ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದನ್ನ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಯಾಕೆ ಅಂದರೆ ಗೆಳೆಯರೆ, ರಾಜಕಾರಣಿಗಳು ಯಾವ ಸಂದರ್ಭದಲ್ಲಿ ಯಾವುದನ್ನ ಲೀಕ್ ಮಾಡಬೇಕು, ಯಾವ ಮ್ಯಾಟ್ರನ್ನು ಲೀಕ್ ಮಾಡಬಾರ್ದು, ಯಾವುದನ್ನ ಗುಟ್ಟಾಗಿ ಇಡಬೇಕು, ಅದೆಲ್ಲವನ್ನು ಕರಗತ ಮಾಡಿಕೊಂಡಿರ್ತಾರೆ. ಈಗ ಏನು ಎರಡೂವರೆ ವರ್ಷದ ಒಪ್ಪಂದದ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆಯಲ್ಲ, ಇಂತಹ ಸಮಯದಲ್ಲಿ ಇಂತಹ ಸಮಯಕ್ಕೆ ಸರಿಯಾಗಿ ಎರಡೂವರೆ ವರ್ಷದ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಒಪ್ಪಂದ ಆಗಿತ್ತು ಅನ್ನೋದು ಈಗ ಬಹಿರಂಗಪಡಿಸಿದ್ದಾರೆ. ಬೇಕು ಅಂತಲೇ ಇದನ್ನು ಬಹಿರಂಗಪಡಿಸಿದ್ದಾರೆ ಗೆಳೆಯರೆ. ಹಾಗಾದರೆ ಗೆಳೆಯರೆ, ಆ ಎರಡೂವರೆ ವರ್ಷದ ಹಿಂದೆ ಏನೆಲ್ಲ ಒಪ್ಪಂದ ಆಗಿತ್ತು ಮತ್ತು Dk Shivakumar ಮತ್ತು Siddaramaih ಅವರನ್ನ ಯಾವ ರೀತಿಯಾಗಿ ರಾಜಿ ಮಾಡಿಸಲಾಗಿತ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಆ ಸಮಯದಲ್ಲಿ ಇನ್ನೂ ಕೂಡ ನಿಮಗೆ ನೆನಪಿನಲ್ಲಿ ಇರಬಹುದು, ಮುಖ್ಯಮಂತ್ರಿಯ ಅನೌನ್ಸ್ಮೆಂಟ್ಗೆ ಮುಖ್ಯಮಂತ್ರಿ ಯಾರಾಗುತ್ತಾರೆ ಅನ್ನೋದು ಗೊಂದಲದಲ್ಲಿಯೇ ಇತ್ತು. ಯಾವತ್ತೂ ಕೂಡ ಇಷ್ಟು ಬಹಳ ಸಮಯ ತೆಗೆದುಕೊಂಡಿರಲಿಲ್ಲ ಕರ್ನಾಟಕದ ವಿಚಾರವಾಗಿ. ಸೊ ಈ ಬಾರಿ ಅಂತಹ ಒಂದು ಗೊಂದಲ ಸೃಷ್ಟಿಯಾಗಿತ್ತು. ಸರಿಸುಮಾರು ಎಂಟು ಒಂಬತ್ತು ದಿನಗಳ ಕಾಲ ಈ ಹಗ್ಗ ಜಗ್ಗಾಟ ಎದುರಾಗಿತ್ತು. ಸಿದ್ದರಾಮಯ್ಯನವರು ಇದು ನನ್ನ ಕೊನೆಯ ಚುನಾವಣೆ, ಇದಾದ ಮೇಲೆ ನಾನು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ಒಂದು ಅವಕಾಶ ನನಗೆ ಕೊಡಿ, ನಾನು ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ ಅಂತ. ಆನಂತರ Siddaramaih ಅವರು ಮುಖ್ಯಮಂತ್ರಿ ಪಟ್ಟವನ್ನು ಬಿಡೋದಕ್ಕೆ ರೆಡಿಯೇ ಆಗಿರಲಿಲ್ಲ. ಆ ಸಮಯದಲ್ಲಿ ಅವರು ಕೂಡ ಪಟ್ಟ ಹಾಕ್ತಾ ಇದ್ರು. ಆ ಸಮಯದಲ್ಲಿ ಕೆ ಸಿ ವೇಣುಗೋಪಾಲ್ ಅವರ ಒಂದು ಮನಸ್ಸು ಯಾರ ಹತ್ರ ಇತ್ತು ಅಂದರೆ Dk Shivakumar ಅವರ ಅವರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂತಹ ಮನಸ್ಸಿತ್ತು. ಆದರೆ Siddaramaih ಅವರು ಬೇಕೇ ಬೇಕು ಅನ್ನೋದು ಸುರ್ಜೇವಾಲಾ ಅವರಿಗೆ ಒಂದು ಮನಸ್ಸಿತ್ತು. Rahul Gandhi ಅವರಿಗೂ ಕೂಡ Dk Shivakumar ಅವರು ಮುಖ್ಯಮಂತ್ರಿ ಆದರೆ ಸರಿ ಅನ್ನುವಂತಹ ನಿಲುವಿತ್ತು. ಆದರೆ Siddaramaih ಅವರು ಪಟ್ಟನ್ನು ಬಿಡಲೇ ಇಲ್ಲ. ನನ್ನ ಹಿಂದೆ ಇಷ್ಟು ಶಾಸಕರಿದ್ದಾರೆ, ಇಷ್ಟು ಶಾಸಕರ ಬೆಂಬಲ ಇದೆ, ಆ ರೀತಿಯಾಗಿ ಶಾಸಕರ ಅಭಿಪ್ರಾಯವನ್ನು ನೀವು ತೆಗೆದುಕೊಳ್ಳಿ, ಹಾಗೆ ಹೀಗೆ ಅಂತ ಹೇಳಿ ಅವರು ಪಟ್ಟನ್ನು ಹಾಕಿ ಆನಂತರ ತಾವು ಮುಖ್ಯಮಂತ್ರಿ ಪಟ್ಟವನ್ನು ಬಿಡೋದಿಲ್ಲ ಅಂತ ಆಗ ದೆಹಲಿಗೆ ಹೋದಾಗ ಪಟ್ಟು ಹಾಕಿ ಕುಳಿತುಕೊಂಡಿದ್ರು. ಒಂದು ಕಡೆ Siddaramaih ಆದರೆ ಮತ್ತೊಂದು ಕಡೆ Dk Shivakumar ಅವರು ನಾನ್ಯಾಕೆ ಮುಖ್ಯಮಂತ್ರಿ ಆಗಬೇಕು ಅನ್ನೋದನ್ನು Rahul Gandhi ಅವರಿಗೆ ಮನವರಿಕೆ ಮಾಡಿಕೊಟ್ರು. ನಾನು ಏನೆಲ್ಲ ಸೋರ್ಸಸ್ಸನ್ನು ಕಳೆದುಕೊಂಡಿದ್ದೇನೆ, ಏನೆಲ್ಲ ಸೋರ್ಸಸ್ಸನ್ನು ನಾನು ಖರ್ಚು ಮಾಡಿದ್ದೇನೆ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತರೋದಕ್ಕೆ ನನ್ನ ಪ್ರಯತ್ನ ಏನು ಅನ್ನೋದನ್ನು Dk Shivakumar ಅವರು ಇಂಚಿಂಚಾಗಿ Rahul Gandhi ಅವರಿಗೆ ಹೇಳಿದ್ರು. Rahul Gandhi ಅವರು ಕೂಡ ಆ ಸಮಯದಲ್ಲಿ Dk Shivakumar ಅವರು ಮುಖ್ಯಮಂತ್ರಿ ಆಗಲಿ ಅನ್ನುವಂತಹ ಒಲವಿತ್ತು. ಇವನ್ Sonia Gandhi ಅವರಿಗೂ ಕೂಡ Dk Shivakumar ಅವರೇ ಮುಖ್ಯಮಂತ್ರಿ ಆಗಲಿ ಅನ್ನುವಂತಹ ಒಲವಿತ್ತು. ಆ ಸಮಯದಲ್ಲಿ Sonia Gandhi ಅವರು ಕೂಡ ಸ್ವತಃ Dk Shivakumar ಅವರು ಮುಖ್ಯಮಂತ್ರಿ ಆಗಲಿ ಅನ್ನುವಂತಹ ಒಲವಿತ್ತು. ಆದರೆ Siddaramaih ಅವರು ಏನು ಮಾಡ್ತಾರೆ, I N D I A ಒಕ್ಕೂಟದ ಮಿತ್ರ ಪಕ್ಷಗಳಿದ್ವಲ್ಲ, ಆ ಎಲ್ಲ ಪಕ್ಷದವರಿಂದ ಪ್ರೆಷರ್ ಹಾಕಿಸೋದಕ್ಕೆ ಶುರು ಮಾಡ್ತಾರೆ. ಒಂದು ಕಡೆಯಿಂದ ಮಮತಾ ಬ್ಯಾನರ್ಜಿ ಅವರು ಹೇಳ್ತಾರೆ, ಒಂದು ಕಡೆಯಿಂದ ಲಾಲು ಪ್ರಸಾದ್ ಯಾದವ್ ಅವರು ಹೇಳ್ತಾರೆ. ಅಲ್ಲಿ Siddaramaih ಅವರು ಬಳಸಿದ ಅಸ್ತ್ರ ಏನು ಅಂದರೆ ಅಹಿಂದ ಅಸ್ತ್ರವನ್ನ ಬಳಸ್ತಾರೆ. ಆ ನಂತರ ಈ ಕಡೆ ಕೆ ಸಿ ವೇಣುಗೋಪಾಲ್ ಅವರಿಗೆ ಏನು Siddaramaih ಅವರೇ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಲವಿತ್ತಲ್ಲ, ಆ ಒಂದು ಸಮಯದಲ್ಲಿ ಕೆ ಸಿ ವೇಣುಗೋಪಾಲ್ ಅವರು ಮತ್ತೊಂದು ತಂತ್ರ ಮತ್ತು ದಾಳವನ್ನು ಹೂಡ್ತಾರೆ. ಏನು ಆ ದಾಳ ಅಂದರೆ Dk Shivakumar ಅವರ ಮೇಲೆ ಇದ್ದಂತಹ ಪ್ರಕರಣಗಳು. Dk Shivakumar ಅವರು ಏನಾದರೂ ಈಗ ಮುಖ್ಯಮಂತ್ರಿ ಆದರೆ ಈ ಕಡೆ ಲೋಕಸಭಾ ಎಲೆಕ್ಷನ್ ಇದೆ ಮುಂದಿನ ವರ್ಷ, ಮುಂದಿನ ವರ್ಷವೇ ಲೋಕಸಭಾ ಎಲೆಕ್ಷನ್ ಇರೋದ್ರಿಂದ ಬಿ ಜೆ ಪಿಗೆ ಇದು ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತು Dk Shivakumar ಅವರ ಅವೆಲ್ಲ ಪ್ರಕರಣಗಳು ರಿಓಪನ್ ಆಗುತ್ತೆ. ರಿಓಪನ್ ಆಗಿ ದೇಶಾದ್ಯಂತ ಕಾಂಗ್ರೆಸ್ಗೆ ಮುಜುಗರ ತರಿಸುವಂತಹ ಪ್ರಯತ್ನವೂ ಕೂಡ ಆಗುತ್ತೆ. ಬಿ ಜೆ ಪಿಯಿಂದ ಆ ಕಡೆ ದಾಳ ಉರುಳಬಹುದು. ಸೊ ಹಾಗಾಗಿ ಸದ್ಯಕ್ಕೆ Dk Shivakumar ಅವರು ಮುಖ್ಯಮಂತ್ರಿ ಆಗೋದು ಬೇಡ, ಲೋಕಸಭಾ ಚುನಾವಣಾ ಮುಗಿಲಿ, ಲೋಕಸಭಾ ಚುನಾವಣೆಯ ನಂತರ ಎಲ್ಲರೂ ಕುಳಿತು ಮತ್ತೊಮ್ಮೆ ಮಾತನಾಡೋಣ, ಆ ನಂತರದಲ್ಲಿ ಡಿಸೈಡ್ ಮಾಡೋಣ ಅನ್ನುವಂತಹ ಒಂದು ರಾಜಿ ಸಂಧಾನ ಅವೆಲ್ಲವೂ ಕೂಡ ಆಗತ್ತೆ. ಆಗ ಆದಂತಹ ಒಪ್ಪಂದದ ರಹಸ್ಯ ಏನು ಅಂದರೆ ಎರಡೂವರೆ ವರ್ಷ ಅಂತ ಒಪ್ಪಂದವೇ ಆಗಿರಲಿಲ್ಲ. ಸದ್ಯಕ್ಕೆ Siddaramaih ಅವರು ಮುಖ್ಯಮಂತ್ರಿ ಆಗಲಿ, ಮುಂದೆ ಲೋಕಸಭಾ ಚುನಾವಣೆ ಚುನಾವಣೆಯ ನಂತರ ಆಗಿನ ಸಂದರ್ಭದಲ್ಲಿ ಕುಳಿತು ಮಾತನಾಡಿ ಮತ್ತೊಮ್ಮೆ ಒಂದು ರೀಶಫಲ್ ಮಾಡುವಂತಹ ಕೆಲಸವನ್ನು ಮಾಡೋಣ ಅಂದಿದ್ರು. ಆ ನಂತರ ಆಗ Sonia Gandhi ಅವರು Dk Shivakumar ಅವರಿಗೆ ನೀವು ಮುಖ್ಯಮಂತ್ರಿ ಆಗಿಯೇ ಆಗತೀರಾ ಈ ಅವಧಿಯಲ್ಲಿ ಅನ್ನುವಂತಹ ಪ್ರಾಮಿಸ್ ಕೂಡ ಮಾಡಿದ್ರು. ಸೊ ಇದು ಆಗಿರುವಂತಹ ಓವರಾಲ್ ಒಪ್ಪಂದದ ರಹಸ್ಯ ಗೆಳೆಯರೆ. ಇಷ್ಟು ದಿನ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತಿದ್ರು, ಆದರೆ ಎರಡೂವರೆ ವರ್ಷದ ಒಪ್ಪಂದವೇ ಆಗಿರಲಿಲ್ಲ. ಅದು ಲೋಕಸಭಾ ಚುನಾವಣೆಯ ಬಳಿಕ ಒಪ್ಪಂದ, ಬಳಿಕ ಮಾತನಾಡುವಂತಹ ಒಂದು ಮಾತುಕತೆ ಆಗಿತ್ತು. ಆ ನಂತರ ಏನಾಯ್ತು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. Siddaramaih ಅವರು ಒಂದೊಂದೇ ದಾಳವನ್ನು ಉರುಳಿಸ್ತಾ ಬಂದರು. ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಅವರಿಗೆ ಕಾಲಿಗೆ ಪೆಟ್ಟು ಮಾಡಿಕೊಂಡು ವೀಲ್ ಚೇರಲ್ಲಿ ಓಡಾಡೋದಕ್ಕೆ ಶುರು ಮಾಡಿದ್ರು. ಆಗ ದೆಹಲಿಗೆ ಹೋಗೋಕ್ಕಾಗಲಿಲ್ಲ. ಆನಂತರ ಬಜೆಟ್ ಮುಗಿಲಿ ಅಂದರು, ಬಜೆಟ್ ಕೂಡ ಮುಗೀತು. ಬಜೆಟ್ ಮುಗಿದ ನಂತರ ಬೈ ಎಲೆಕ್ಷನ್ ಆಯಿತು, ಬೈ ಎಲೆಕ್ಷನ್ ಕೂಡ ಮುಗೀತು. ಆ ನಂತರ ಏನಾಯಿತು, ಎರಡೂವರೆ ವರ್ಷ ಮುಗಿಲಿ ಅನ್ನುವಂತಹ ಸೂಚನೆ ಹೈಕಮಾಂಡ್ನಿಂದ ಬಂತು. ಸೊ ಈಗ ಎರಡೂವರೆ ವರ್ಷವೂ ಕೂಡ ಮುಗಿದು ಹೋಗಿದೆ. ಸೊ ಎರಡೂವರೆ ವರ್ಷ ಮುಗಿತಾ ಇದ್ದ ಹಾಗೆ ಎಲ್ಲರೂ ಕೂಡ ಈಗ ಸಿಡಿದೆದ್ದು ನಿಂತಿದ್ದಾರೆ. ಎರಡೂವರೆ ವರ್ಷ ಆದ ಮೇಲೆ ಕೆಲವರಿಗೆ ಸಚಿವ ಸ್ಥಾನ ಸಿಗತ್ತೆ ಅನ್ನುವಂತಹ ಭರವಸೆ ಇತ್ತು, ಅವರೂ ಕೂಡ ಈಗ ಸಿಡಿದೆದ್ದು ನಿಂತಿದ್ದಾರೆ. Dk Shivakumar ಅವರು ಕೂಡ ಶತಾಯುಗತಾಯು ಮುಖ್ಯಮಂತ್ರಿ ಆಗಲೇಬೇಕು ಅಂತ ಅವರು ಸಿಡಿದೆತ್ತಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಅಧಿಕಾರದ ಒಂದು ಹಪಹಪಿ ಈ ಸರ್ಕಾರದಲ್ಲಿ ಕಾಣಿಸ್ತಾ ಇದೆ. ನನಗೂ ಅಧಿಕಾರ ಬೇಕು, ನನಗೂ ಅಧಿಕಾರ ಬೇಕು ಅನ್ನುವಂತಹ ಹಪಹಪಿ ಇಲ್ಲಿ ಕಾಣಿಸ್ತಾ ಇದೆ ಗೆಳೆಯರೆ. ಗೆಳೆಯರೆ, ಇನ್ನು ಮುಂದೆ ಏನಾಗಬಹುದು ಅಂದರೆ ಗೆಳೆಯರೆ, ಮುಂದೆ ಬಹುಶಃ Dk Shivakumar ಅವರ ಮನವೊಲಿಸುವಂತಹ ಪ್ರಯತ್ನವೂ ಆಗಬಹುದು. ಆದರೆ ಈ ಬಾರಿ Dk Shivakumar ಅವರು ಯಾವುದೇ ಕಾರಣಕ್ಕೂ ಕೂಡ ತಮ್ಮ ಹಠವನ್ನು ಬಿಡೋಕೆ ರೆಡಿ ಇಲ್ಲ. ಇನ್ನು Siddaramaih ಅವರು ಯಾವ ಲೆವೆಲಿಗೆ ಡಿಸೈಡ್ ಮಾಡಿದ್ದಾರೆ ಅಂದರೆ, ಒಂದು ವೇಳೆ ನನಗೆ ಮುಖ್ಯಮಂತ್ರಿ ಪಟ್ಟ ತಪ್ಪಿದರೂ ಕೂಡ Dk Shivakumar ಅವರಿಗೆ ಅದು ಸಿಗಬಾರದು ಅಂತ. ಆ ಒಂದು ಕಾರಣಕ್ಕಾಗಿಯೇ ಯತೀಂದ್ರ ಅವರ ಬಾಯಿಂದ ಸತೀಶ್ ಜಾರಕಿಹೊಳಿ ಅವರು ಮುಂದೆ ನಡೆಸ್ಕೊಂಡು ಹೋಗಲಿ, ಅವರೇ ಅವರೇ ಮುಂದಿನ ನಾಯಕ ಅನ್ನುವಂತಹ ಮಾತನ್ನು ಹೇಳಿಸಿದ್ರು. ಆನಂತರ ಅಹಿಂದ್ ಓಟ್ ಅಹಿಂದ್ ಕಾರ್ಡನ್ನು ಇಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಆನಂತರ ಜಾತಿ ಗಣತಿಯ ದಾಳವೂ ಕೂಡ ಉರುಳಿಸಿಯಾಗಿದೆ. ಒಟ್ಟಾರೆಯಾಗಿ ಗೆಳೆಯರೆ, ಈಗ ಕರ್ನಾಟಕದ ಈ ಒಂದು ಅಧಿಕಾರ ಹಸ್ತಾಂತರದ ವಿಚಾರ ಏನಿದೆಯಲ್ಲ, ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಬಿಹಾರ ಎಲೆಕ್ಷನ್ ಮುಗಿದ ಬಳಿಕ ರಾಜ್ಯದಲ್ಲಿ ದೊಡ್ಡ ಸರ್ಕಸ್ ಎದುರಾಗೋದಂತೂ ಖಚಿತ, ರಾಜ್ಯದ ಅಭಿವೃದ್ಧಿ ಆಗೋದು ಖಚಿತವಿಲ್ಲ ಅನ್ನೋದಂತೂ ಈಗ ನಮಗೆ ಅನಿಸ್ತಾ ಇರೋದು ಗೆಳೆಯರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.